ನೋಡ್ರಿ, ನಾವು ಬೆಂಗಳೂರಿಂದ ಗುಲ್ಬರ್ಗಾಗೆ ಹೋಗ್ಬೇಕಾಗಿರೋ ಬಸ್ಸು ಬಂದು ರೆಡಿ ಇದೆ. KA 41 AA 1781.
ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ನಾನಿವತ್ತು ಪ್ರತಿ ಸಾರಿ ಹೇಗೆ ಹುಬ್ಳಿ, ಧಾರವಾಡ ಆ ಕಡೆ ಹೋಗಿ ಕುಮ್ಮಾಡು ಕೊಟ್ಟು ಫ್ರೆಂಡ್ಸ್ನ ಭೇಟಿ ಮಾಡಿ ಬರ್ತಿದ್ನು, ಅದೇ ರೀತಿ ಇವತ್ತು ನಾವಿಲ್ಲಿಂದ ಬೆಂಗಳೂರು to Kalaburagi, ಏನು ಗುಲ್ಬರ್ಗ ಅಂತೀವೋ ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಅದನ್ನು ಮುಗಿಸಿ ನಂತರ ಕೆಲವು ಫ್ರೆಂಡ್ಸ್ ಆಲ್ರೆಡಿ ಒಂದಿಬ್ಬರು ಹೇಳಿದ್ದಾರೆ, ಈ ಥರ ಅಣ್ಣ ಬಂದು ನಮ್ಮ ಮನೆಗೆ ವೀಡಿಯೋ ಮಾಡಿಕೊಡಿ, ಈ ಥರ ನಮ್ಮ ಎತ್ತುಗಳಿದೆ ಅಂತ. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಹಾಗೊಂದು ವೇಳೆ ಏನಾದರೂ ನಿಮ್ಮಲ್ಲಿ ಯಾರು ನನ್ನ ಚಾನಲ್ನ ನೋಡೋರು, ಯೂಟ್ಯೂಬು ಅಥವಾ ನನ್ನ ಸ್ಟೇಟಸ್ಸು ಯಾರಾದರೂ ಪರವಾಗಿಲ್ಲ, ಆ ನಿಯರೆಸ್ಟು ನಿಮ್ಮ ಏನು ಆ ಗುಲ್ಬರ್ಗ ಸಿಟಿಯಲ್ಲಿ ಒಂದು 5-10 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ನೀವೇನಾದ್ರು ಇರೋರಿದ್ದರೆ ನನ್ನ ಕರೆದ್ರೆ ನಾನು ಡೆಫಿನೆಟ್ಲಿ ಬರ್ತೀನಿ. ನೀವು ಬಂದರೆ ಭೇಟಿ ಆದರೆ ನಾನು ಬಂದು ನಿಮ್ಮ ಮನೆಗೆ ಅದು ಯಾವುದೇ ತಳಿ ಆಗಲಿ, ನಿಮ್ಮ ತಳಿ ದನಗಳು, ಅದನ್ನು 101% ನಾನು ವೀಡಿಯೋ ಮಾಡಿ ನನ್ನ ಚಾನಲ್ನಲ್ಲಿ ನಾನು ಹಾಕ್ಕೊತೀನಿ. ಯಾಕೆಂದರೆ ಇವತ್ತು ನಾನು ಬೆಳೀತಿದ್ದೀನಿ, ಇವತ್ತು ಏನು ಹಳ್ಳಿಕಾರಿಂದ ಅಥವಾ ನಾಟಿ ದನಗಳಿಂದ ಅಂತಂದರೆ ಅದಕ್ಕೆ ಮೂಲ ಕಾರಣನೇ ನೀವುಗಳು. ಯಾಕೆ ಅಂತಂದರೆ ನೀವುಗಳು ನನ್ನನ್ನು ಬೆಳೆಸ್ತಾ ಇರೋದು. ನಾನು ನನ್ನ ಶ್ರಮ ಇದ್ರೂ ಕೂಡ ಅದರಲ್ಲಿ ಒಂದು ಪಟ್ಟು ನನ್ನ ಶ್ರಮ ಇದ್ದರೆ ಅದರ 10 ಪಟ್ಟು ನೀವು ಮಾಡ್ತಾ ಇರೋದು. ಮುಂದಿನ ದಿನಗಳಲ್ಲಿ ಈ ಯೂಟ್ಯೂಬಿಂದ ಬರ್ತಕ್ಕಂಥ ದುಡ್ಡನ್ನು ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡಬೇಕು. ನಾನು ನನ್ನ ಪರ್ಸ್ನಲ್ ಕೆಲಸಕ್ಕೆ ನಾನು ಅದನ್ನು ಯೂಸ್ ಮಾಡ್ಕೋಬಾರ್ದು ಅಂದ್ಬಿಟ್ಟು ನಾನು ಅದನ್ನು ಒಂದು ಚಾಲೆಂಜಾಗಿ ತೊಗೊಂಡು ನಾನು ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ನನ್ನ ವೀಡಿಯೋಸ್ನ ನೋಡ್ತಾ ಇರ್ತೀರ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪೂರ್ತಿ ವೀಡಿಯೋನ ನೋಡಿ. ಹಾಗೆ ನೀವು ಕೆಲವ್ರಿಗೆ ನಾನು ಏನಕ್ಕೆ ಶೇರ್ ಮಾಡಿ, ಏನಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ ಅಂತಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ಬರುತ್ತೆ. ಹಾಗಾಗಿ ನೀವು 101% ನೀವು ನೋಡೋರೆಲ್ಲರೂ ಯಾರೇ ಆಗ್ಬೋದು, ಆ ನಿಯರೆಸ್ಟಲ್ಲಿ ಗುಲ್ಬರ್ಗ ನಿಯರೆಸ್ಟು ನಾನು ಕಾಲ್ ಮಾಡಿದ್ರೆ ನಾನು ಡೆಫಿನೆಟ್ಲಿ ಬಂದು ನಿಮ್ಮ ಮನೆ ದನಗಳನ್ನು ನಾನು ವೀಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕ್ತೀನಿ. ಹಾಗಾಗಿ ಹೊರಟಿದ್ದೀನಿ, ಆದಷ್ಟು ಭೇಟಿಯಾಗಿ. ನಾಳೆ ಮಧ್ಯಾಹ್ನ ಮೇಲೆ ಫುಲ್ ಫ್ರೀ ಇರ್ತೀನಿ. ಮಧ್ಯಾಹ್ನದ ನಂತರ ಗುಲ್ಬರ್ಗದಲ್ಲಿ ನೀವು ಫೋನ್ ಮಾಡಿದ್ರೆ ಸಾಕು, ನಾನು ನಿಯರೆಸ್ಟ್ ರೈಲ್ವೆ ಸ್ಟೇಷನ್ ನಿಯರೆಸ್ಟಲ್ಲೇ ನಾನು ಸಿಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಓಕೆ.